ಅವ್ರು ಯಾಕೆ ಕಳ್ಸಿದ್ರು ಹೇಳಿ? ಅವ್ರ ಗಾಡಿಯಲ್ಲಿ ಯಾರು ಪೊಲೀಸ್ ಯಾರು ಹೋಗಿಲ್ಲ. ಹೌದು, ನಮ್ಮ ಅವ್ರಿಗೂ ಬಿಡಿ, ಎಲ್ಲರಿಗೂ ಬಿಡಿ. ಏ, ಅವ್ರಿಗೆಲ್ಲ ಬರ ಕೇಳ. ಎಲ್ಲ ಬರ್ರಿ, ಎಲ್ಲ ಬರ್ರ. ಎಲ್ಲ ಬರ್ರಿ, ಎಲ್ಲ. ಅಲ್ಲ ಅಣ್ಣ, ಎಲ್ಲರಿಗೂ ಬಿಡ್ಬಾರ್ದಾಯ್ತಲ್ಲ, ಯಾರು ಬಿಟ್ರು ಅವರು? ಅಲ್ಲ ಅರ್ರಿ, MP ಆದ್ರೆ ಏನು ಅವನು ದೊಡ್ಡ ಪೋಲ್ ಅವನು. ಅವನಿಗೆ ಇಲ್ಲಿ ಐತಲ್ಲ, ನಾನು ನಡ್ಕೊಂಡ್ ಬರ್ತಿದ್ದಲ್ಲ, ಹೇಳಿದ್ದಲ್ಲ. DSP ಅಲ್ಲಿ, DSP ಅಲ್ಲಿ, DSP ಅಲ್ಲಿ, ಏ DSP ಅಲ್ಲಿ, DSP ಅಲ್ಲಿ, ಏ ಒಂದ್ ನಿಮಿಷ. DSP ಅಲ್ಲಿ.
ಪ್ರೈವೇಟ್ ಗಾಡಿಗಳನ್ನ ಬಿಟ್ಟಿದ್ದಾರೆ, ಪ್ರೈವೇಟ್ ಗಾಡಿಗಳನ್ನ ಹೇಗೆ ಬಿಟ್ರು ನೀವು?
ಪ್ರೈವೇಟ್ ಗಾಡಿ ಹೆಂಗ್ ಬಿಡಿ?
ಅವ್ರಿಗೆ
ಬಿಟ್ಟು ಇವ್ರಿಗೂ ಬಿಡಿ. ಇವರು ಪ್ರೈವೇಟ್ ಅಲ್ಲ, ಬಿಡಿ, ಇವ್ರಿಗೂ ಬಿಡಿ.
ನಗರಸಭಾ ಸದಸ್ಯರಾದಂಥ ಶಂಕರ ಬೆಳಕೋಡಿ ಅವರು ತಮ್ಮ ಮತ ಚಲಾವಣೆ ಮಾಡಲಿಕ್ಕೆ ಈಗಾಗಲೇ ಏಕಾಂಗಿಯಾಗಿ ಅವರು ಬರ್ತಾ ಇದ್ದಾರೆ. ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಅವರ ಜೊತೆಗೆ ಜಾಕೀರ್ ಅವರು ಕೂಡ ಹೋಗ್ತಾ ಇದ್ದಾರೆ. ಶಾಸಕರು ಗೋಪಾಲಕೃಷ್ಣ ಬೇಳೂರವರು ಕೂಡ ಅವರನ್ನು welcome ಮಾಡ್ತಾ ಇದ್ದಾರೆ. ಪ್ರಾಯಶಃ ಇವೆಲ್ಲ ಗಮನಿಸಿದಾಗ ಚುನಾವಣೆಯ ಒಟ್ಟು ಫಲಿತಾಂಶ ದಿಕ್ಕೇ ಬದಲಾಗುವ ರೀತಿ ಕಾಣ್ತಾ ಇದೆ ಇಲ್ಲಿ. ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಐತಿಹಾಸಿಕ ಸಾಗರದ ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಹಿಂದೆಂದೂ ಕಾಣದಂತಹ ಒಂದು ರಂಗೇರಿದೆ. ಈಗಾಗಲೇ ಸಾಗರದ ನಗರಸಭೆಗೆ ಎರಡನೇ ಅವಧಿಯ ಒಂದು ಅಧಿಕಾರದ ಗದ್ದಿಗೆ ಏರಲಿಕ್ಕೆ ಈಗಾಗಲೇ ಇವತ್ತಿನ ಮಧ್ಯಾಹ್ನ ಚುನಾವಣೆ ನಡೀತಾ ಇದೆ. ಈಗಾಗಲೇ ನಾವೆಲ್ಲರೂ ಗಮನಿಸಿದ ಹಾಗೆ ಸಾಗರದ ನಗರಸಭೆಯಲ್ಲಿ BJP 16 ಸದಸ್ಯರ ಸ್ಥಾನವನ್ನು ಪಡೆದು ಬಹುಮತವನ್ನು ಪಡೆದಿತ್ತು. ಆದರೆ ಹೊರಟಂಥ ರಾಜಕೀಯ ಬದಲಾವಣೆಗಳ ಕಾರಣಕ್ಕಾಗಿ ಈ ಒಂದು ಹುದ್ದೆಯನ್ನು ಸ್ಥಳೀಯ ಶಾಸಕ ಗೋಪಾಲಕೃಷ್ಣ ಬೇಳೂರವರ ನೇತೃತ್ವದಲ್ಲಿ ಕಾಂಗ್ರೆಸ್ಸಿನ ಕೈಗೆ ತೆಗೆದುಕೊಳ್ಳುವ ಪ್ರಯತ್ನ ಸಾಗಿದೆ ಎನ್ನುವ ವಿಷಯ ಗೊತ್ತಾಗಿ ಶಿವಮೊಗ್ಗ ಜಿಲ್ಲೆಯ ರಕ್ಷಣಾ ಇಲಾಖೆ ವಿಶೇಷವಾದಂಥ ಬಂದೋಬಸ್ತವನ್ನು ಇಲ್ಲಿ ಮಾಡಿದ್ದನ್ನು ನೀವು ನೋಡ್ಬೋದು. ಈಗಾಗಲೇ ಸಾಗರದ ದಂಡಾಧಿಕಾರಿಯಾದಂಥ ತಹಶೀಲ್ದಾರ್ ಅವರು ನಗರಸಭೆಯ 100 ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡಿ ಯಾರೂ ಕೂಡ ಸಾರ್ವಜನಿಕರು ಬಾರದಂತೆ ನೋಡಿಕೊಂಡಿದ್ದಾರೆ. ಇಲ್ಲಿ ಈಗಾಗಲೇ ನಮ್ಮ ಸೇನಾಪಡೆಯವರು, ಅರೆಸೇನಾಪಡೆಯವರು, ಪೊಲೀಸರು ಎಲ್ಲರೂ ಕೂಡ ಈ ಒಂದು ಬಂದೋಬಸ್ತಿಗಾಗಿ ವಿಶೇಷವಾದಂಥ ಶ್ರಮವನ್ನು ಹಾಕಿದ್ದಾರೆ. ಯಾಕಂದರೆ ಈಗಾಗಲೇ ಸುಮಾರು 2004ನೇ ಇಸ್ವಿಯಲ್ಲಿ ಸಾಗರ ಕೋಮುದೊಳ್ಳೂರಿಗೆ ಸಿಕ್ಕಿ ಹಲವಾರು ಬಡವರ ಮನೆಗಳು ಧ್ವಂಸಗೊಂಡಿದ್ದವು. ನೂರಾರು ಜನ ಯುವಕರು ಜೈಲು ಸೇರುವಂತಾಗಿತ್ತು. ಇಂಥ ಸಂದರ್ಭದ ಮುನ್ಸೂಚನೆಯನ್ನು ಅರಿತಂಥ ಶಿವಮೊಗ್ಗ ಜಿಲ್ಲೆಯ ರಕ್ಷಣಾ ಇಲಾಖೆ ಒಂದು ವಿಶೇಷವಾದಂಥ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಿದೆ. ಈಗಾಗಲೇ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಪೊಲೀಸರು ಸನ್ನದ್ಧರಾಗಿದ್ದಾರೆ. ಯಾವ ಗಳಿಗೆಯಲ್ಲಿ ಎಂಥ ಸಂದರ್ಭವೂ ಬಂದರೂ ಕೂಡ ಅದನ್ನು ನಿಭಾಯಿಸುವಂಥ ವಿಶೇಷವಾದಂಥ ಒಂದು ಬಂದೋಬಸ್ತನ್ನು ಅವರು ಮಾಡಿಕೊಂಡಿರುವುದು ಇಲ್ಲಿ ನಮಗೆ ಗೋಚರಿಸ್ತಾ ಇದೆ. ಸ್ನೇಹಿತರೆ, ಸಾಗರದ ನಗರಸಭೆಯ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ರೀತಿಯ ಒಂದು ವಾತಾವರಣ, ಬಿಗುವಿನ ವಾತಾವರಣ ಸೃಷ್ಟಿಯಾಗಿದ್ದನ್ನು ಇಲ್ಲಿನ ನಾಗರಿಕರು ನೋಡಿಲ್ಲ, ನಾವು ಪತ್ರಕರ್ತರು ಸಹ ನೋಡಿಲ್ಲ. ಆದರೆ ಇವತ್ತು ಈ ನಮ್ಮ ಏನು ನಗರಸಭೆಯ ಮುಖ್ಯ ರಸ್ತೆಯ ಕೆಳಗಿನ ರಸ್ತೆಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಅತ್ತಿಂದ ಇತ್ತ, ಇತ್ತಿಂದ ಅತ್ತ ಓಡಾಡ್ತಾ ಇದ್ದಾರೆ. ಯಾವ ಒಂದು ಸಣ್ಣ ಒಂದು ನುಸಿಯೂ ಕೂಡ ನುಗ್ಗದ ಹಾಗೆ ಒಂದು ಬಂದೋಬಸ್ತ್ ಕಾರ್ಯವನ್ನು ಇಲ್ಲಿ ಪೊಲೀಸರು ಮಾಡಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದ ಹಾಗೆ ಒಂದು ವಾರದಿಂದ ಸಾಗರ ನಗರಸಭೆಯ ಚುನಾವಣೆಯ ರಂಗು ಭಾಳ ಏರಿತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ. ಈ ಹಿನ್ನೆಲೆಯಲ್ಲಿ ಬಹಳ ಬಹಳ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಮ್ಮ ದಲಿತ ನಾಯಕರಾದಂಥ ಪರಮೇಶ್ವರ್ ದೂಗೂರವರು ಪೊಲೀಸರ ಜೊತೆಗೆ ಸಂಭಾಷಣೆ ನಡೆಸ್ತಾ ಇದ್ದಾರೆ. ಯಾಕೆ ಈ ರೀತಿಯ ಒಂದು ಬಂದೋಬಸ್ತು ಒಳಗಡೆ ಕೆಲಸ ಆಗಬೇಕು ನಮಗೆ.
ಮರಣ ದಾಖಲೆ ತಗೋಬೇಕು, ಬಿಡ್ತಾ ಇಲ್ಲ, ಅರ್ಜೆಂಟ್ ಇದೆ. ಆದ್ರೂ ಈ ತರ ವ್ಯವಸ್ಥೆ ಆಗ್ಬಿಟ್ರೆ ಯಾವ ತರ ಅಂತ ಹೇಳಿದ್ದು.
ಪ್ರಜಾಪ್ರಭುತ್ವನ ವ್ಯವಸ್ಥೆಯಲ್ಲಿ ಈ ಥರ ಎಲ್ಲ ಸರಿನಾ ಅಂತ ಪ್ರಶ್ನೆಯನ್ನು ಅವರು ಕೇಳ್ತಾ ಇದ್ದಾರೆ. ಈಗಾಗಲೇ ಅಲ್ಲಿ ದೂರದಲ್ಲಿ ಕಾಯಂ ಮಾರಿಗುಡಿ ಸಮಿತಿಯ ಅಧ್ಯಕ್ಷರಾದಂಥ ನಾಗೇಂದ್ರ ಅವರು ದೂರದಲ್ಲಿ ಇದ್ದಾರೆ. ಅವರು ಕಾಯಂ ಆಗಿ ಅಧ್ಯಕ್ಷರು ಅಂತ ಈಗಾಗಲೇ ಅವರವರೇ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಎಲ್ಲ ಗಮನಿಸ್ತಾ ಇದ್ದೀರಿ. ಮತ್ತು ನಾನು ಇಲ್ಲಿ ಕೆಲವರ ಜೊತೆಗೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ, ರಕ್ಷಣಾ ಕಾರ್ಯ ಕೈಗೊಂಡಿರುವಂತಹ ಒಂದು ಇಲ್ಲಿ ಒಂದು ವ್ಯವಸ್ಥೆ ಇಲ್ಲಿ ಕಾಣ್ತಾ ಇದೆ. ಪೊಲೀಸ್ ಶಿವಮೊಗ್ಗ ಶಿವಮೊಗ್ಗದವರ ವಿಶೇಷವಾದ ವಾಹನವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಪ್ರಾಯಶಃ ಇದು ಒಂದು ರೀತಿ ನೀವು ಇಲ್ಲಿ ಗಮನಿಸಿದ್ರೆ ಇದು ಸಾಗರ ಪಟ್ಟಣದ ಹೃದಯ ಭಾಗವಾಗಿರ್ತಕ್ಕಂಥ ರಸ್ತೆ. ಇಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತಂದೇ ವಾಹನಗಳ ದಟ್ಟಣೆ, ರಸ್ತೆಯ ಎಡಬಲದಲ್ಲಿ ತರಕಾರಿ ಮಾರುವವರು, ವಾಹನಗಳ ನಿಲುಗಡೆ ಹೀಗೆಲ್ಲ ಇರುತ್ತೆ. ಆದರೆ ಇವು ನೋಡ್ತಾ ಇದ್ದರೆ ಯಾವ ಥರ ಕಾಣ್ತಿದೆ ನೋಡಿ, ಆರಾಮಾಗಿ ರಸ್ತೆ ಮೇಲೆ ಮಲ್ಕೋಬೋದು. ಆ ಥರದ ಒಂದು ಬಿಗಿ ಬಂದೋಬಸ್ತನ್ನು ಪೊಲೀಸರು ಇಲ್ಲಿ ಮಾಡಿದ್ದು ನಿಮಗೆ ಕಣ್ಣಿಗೆ ಕಾಣ್ತಾ ಇದೆ. ಅಂದರೆ ಈ ಒಂದು ಚುನಾವಣೆ ಯಾವ ಮಟ್ಟಕ್ಕೆ ರಂಗೇರಿದೆ ಅನ್ನೋದ್ರ ಬಗ್ಗೆ ಇದು ಸ್ಪಷ್ಟವಾದಂಥ ಉದಾಹರಣೆ ಕಾಣುತ್ತೆ. ಇಲ್ಲಿ ಆ ಕಡೆಯಿಂದ ಈ ಕಡೆಯಿಂದ ಪೋಸ್ಟ್ ಆಫೀಸ್ ವೃತ್ತದಲ್ಲಿ ಬ್ಯಾರಿಕೇಡನ್ನು ಪೊಲೀಸರು ಹಾಕಿದ್ದಾರೆ. ಆ ಭಾಗದಲ್ಲಿ ಸರ್ಕಾರಿ ಆಸ್ಪತ್ರೆ ಏನಿದೆ, ಸರ್ಕಾರಿ ಆಸ್ಪತ್ರೆಯ ಬಳಿ ಕೂಡ ಬ್ಯಾರಿಕೇಡನ್ನು ಹಾಕಿದ್ದಾರೆ. ಆಮೇಲೆ ಇರುವಂಥ ಅಡ್ಡಾದಡ್ಡಿ ರಸ್ತೆಗೂ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿ ಜನ ಒಳಬಾರದಂತೆ ನೋಡಿಕೊಂಡಿದ್ದಾರೆ. ಹೀಗಾಗಿ ನಗರಸಭೆ ಕ್ಯಾಂಪ್ಲೆಕ್ಸಲ್ಲಿರ್ತಕ್ಕಂಥ ಏನು ಇಲ್ಲಿ ಚಪ್ಪಲಿ ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಬ್ಯಾಗ್ ಅಂಗಡಿಗಳು, ಆಮೇಲೆ ಹಾಲಿನ ಅಂಗಡಿ, ಆಮೇಲೆ ಗಿಫ್ಟ್ ಸೆಂಟರ್ಸ್ಗಳು, ಇವರೆಲ್ಲ ಯಾವ ಥರದ ವ್ಯಾಪಾರವಿಲ್ಲದೆ ಇಲ್ಲಿನ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ನೋಡಿ, ಒಂದು ವ್ಯವಸ್ಥೆಯಲ್ಲಿ ಏನೇ ಒಂದಾದರೆ ಇನ್ನೊಂದಕ್ಕೆ ಯಾವ ಥರ ಹೊಡೆತ ಬೀಳುತ್ತೆ ಅನ್ನೋಕ್ಕೆ ಉದಾಹರಣೆ. ಇಲ್ಲ, ಇವತ್ತೆಲ್ಲ ಇವರು ಬಾಗಿಲು ತೆಗೆದುಕೊಂಡು ರೆಸ್ಟ್ ತಗೊಳ್ಳುವ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಏನ್ರಿ ಪ್ರಕಾಶ್ ಅವರೇ, ಈ ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆ ವ್ಯಾಪಾರ ಆಗ್ತಿದೆಯಾ? ಅಲ್ವಾ? ಹಾಂ, ಈ ಹಣ್ಣಿನ ಅಂಗಡಿಗೂ ಕೂಡ ವ್ಯಾಪಾರ ಇಲ್ಲ ಅಂತ ಕಾಣುತ್ತೆ. ಇದು ಸಾಗರದ ಕಾಂಗ್ರೆಸ್ ಕಚೇರಿ. ಕಾಂಗ್ರೆಸ್ ಕಚೇರಿಯ ಭಾಗದಲ್ಲಿ ಕಾಂಗ್ರೆಸ್ನ ಪ್ರಮುಖರು ಇಲ್ಲಿ ಕಾಯ್ತಾ ಇದ್ದಾರೆ ಅಂತ ಕಾಣುತ್ತೆ. ಇಲ್ಲಿ ನೋಡಿ, ಇದು ಪೋಸ್ಟ್ ಆಫೀಸ್ ವೃತ್ತ. ಇದು ಈ ಪೋಸ್ಟ್ ಆಫೀಸ್ ವೃತ್ತದಲ್ಲಿ ಇಲ್ಲಿ ಮತ್ತೆ ಪೊಲೀಸರು ಜನರು ಯಾರು ಬಾರದ ಹಾಗೆ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಒಂದು ಇಲ್ಲಿನ ಸೂಕ್ಷ್ಮ ಸ್ಥಿತಿಯನ್ನು ಅರಿತುಕೊಂಡು ಬಹುಶಃ ರಕ್ಷಣಾ ಇಲಾಖೆ ಇಂಥ ಒಂದು ವ್ಯವಸ್ಥೆ ಮಾಡಿದೆ ಅಂತ ಕಾಣುತ್ತೆ. ಹಾಗಾಗಿ ನೋಡಿ, ಇದರ ಆಚೆಗೆ ಹಳ್ಳಿಯಿಂದ ಬಂದಂಥ ತರಕಾರಿ ಮಾರುವ ಮಹಿಳೆಯರು ತರಕಾರಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ನೋಡಬೇಕು, ಇದು ಮಧ್ಯಾಹ್ನ ಚುನಾವಣೆ ನಡೆಯುತ್ತೆ. ಅಲ್ಲಿಯವರೆಗೂ ಪೊಲೀಸರು ಈ ಭಾಗದಲ್ಲಿರುವ ಪೊಲೀಸರಿಗೆ ಸ್ವಲ್ಪ ಮರದ ನೆರಳಾದರೂ ಇದೆ, ಆ ಭಾಗದಲ್ಲಿದ್ದವರಿಗೆ ಅದೂ ಇಲ್ಲ. ನೋಡುವ ಮುಂದೇನಾಗುತ್ತೆ ಅಂತ. ಮತ್ತೆ ಬರ್ತೇನೆ ಲೈವಿಗೆ.